ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನಿವತ್ತು ರೈತ ಪಂಡಿತರು, ಅಂದರೆ ರಾಜ್ಯ ಪ್ರಶಸ್ತಿ ಪಡೆದ ರೈತ ಪಂಡಿತರು ಗುಡು ಸಾಹೇಬ್ ತಂದೆ
ಸಾಹೇಬ್ ಲಾಲ್ ಹತ್ತರಕ್ಕೆ
ಸಾಹೇಬ್ ಲಾಲ್ ಹತ್ತರಕಿಹಾಳ್ ಅಡ್ಡ ಹೆಸರು. ಇಲ್ಲಿಗೆ ಬಂದಿದ್ದೆವು, ಗೊಳಸಂಗಿಗೆ ಬಂದಿದ್ದೇವೆ ಇವತ್ತು. ಗೊಳಸಂಗಿ ಅಂದರೆ ಬಿಜಾಪುರದಿಂದ ನಲವತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಅವರಿಗೆ ಮೊನ್ನೆ ಮೊನ್ನೆನೇ ಲಾಸ್ಟ್ ಮಂತು ರೈತ ಪಂಡಿತ ಪ್ರಶಸ್ತಿ ಸಿಕ್ತು. ಅದಕ್ಕೆ ಅದನ್ನು ನಾವು ಪೇಪರ್ನಲ್ಲಿ ಓದಿದೆವು ಎಲ್ಲ ಅವ್ರ ಬಗ್ಗೆ ಏನು ಮಾಡ್ಯಾರಂತ ನೋಡ್ಕೊಂಡು ಬರಬೇಕು, ಲಾಗ್ ಮಾಡಬೇಕು ಅಂತ ಬಂದಿದ್ದೀವಿ ರೈತರ ಸಲುವಾಗಿ. ಅದಕ್ಕೇನದಲ್ಲ, ನಾವೀಗ ಹೋಗಿ ಅವ್ರದ್ದೆಲ್ಲ ತಿರುಗಾಡಿ ಏನೇನದ ಅವ್ರದ್ದು ಪ್ರಾಡಕ್ಟ, ಏನು ಮಾಡಿದ್ದಾರೆ, ಏನು ಹಾಕಿದ್ದಾರೆ ತಮಗೆ ತೋರಿಸ್ತೀವಿ. ಹಾಂ, ಬನ್ನಿ ನೋಡೋಣ, ಹೋಗೋಣ. ನಮಸ್ಕಾರ.
ಸರ್, ಈ ಪೇರು ಗಿಡಕ್ಕೆ ವಿದೌಟ್ ಕೆಮಿಕಲ್ ಯಾವುದೋ ಔಷಧಿ ಇಲ್ಲ. ಇನ್ನೂವರೆಗೆ ಎಂಟು ವರ್ಷ ಗಿಡ ಅದಾವೆ ಸರ್. ಇದು ವೀಕ್ಷ agro company private limited Bengaluru. ಈ ಅವ್ರು ಕೊಟ್ಟಿದ್ದ ಬೀಜ ಇದು. ಇದು ಅಗ್ನಿಹೋತ್ರ ಹತ್ತು ಕಿಸಿ. ಈಗ ಆಲ್ರೆಡಿ ನಾ ಎರಡು ಸಲ ತೆಗ್ದೀನಿ. ಇದು ಇನ್ನೂ ಮೂರು ಸಲ ಬರ್ತದೆ. ಈ ಥರ ಕಾಯಿ ಇದೆ. ಗಿಡನೂ ಸಿಕ್ಕಾಪಟ್ಟೆ ಹೈಟ್ ಇದೆ. ಈಗ ನಾನು ಆರು ಫುಟ್ ಇದ್ದೀನಿ, ಐದೂವರೆ ಫುಟ್ ಗಿಡ ಇದೆ. ಈ ಥರ ಇದೆ. ಆದರೆ ಕಂಪ್ನಿ ಬೀಜ ಚಲೋ ಇದೆ. ಅವ್ರು ಯಾವತ್ತೂ ಮೋಸ ಮಾಡಿಲ್ಲ. ಆದರೆ ಅಗಿ ಕೊಟ್ಟವನು ನಮಗೆ ಭಾಳ ಖಾತ್ರಿ ಮೇಲೆ ಕೊಟ್ಟಿದ್ದಾನೆ. ಸಂಜು ಹುಬ್ಬಳ್ಳಿ ತೆಗಿಸಿ ಮಾರುತಿ ನರ್ಸರಿ ಅವ್ರು ಕೊಟ್ಟಿದ್ದಾರೆ ಇವಾಗ. ಆದರೆ ನನಗೆ ಇದು ನೋಡಿ ಭಾಳ ಹೆಮ್ಮೆ ಆಗಿದೆ. ಇನ್ನೂ ಹೆಚ್ಚಿನ ರೈತರಿಗೆ ತಿಳಿಸೋದಂದರೆ ಇಂಥ ಬೀಜ ಇಂಥ ಅಗಿ ಎಲ್ಲಿ ಸಿಕ್ಕರೂ ತೊಗೊಂಡು ಹಚ್ಚಿ, ಯಾಕೆ ಮೋಸ ಮಾಡೋರು ಯಾರೂ ಹಚ್ಚಬೇಡಿ. ಇಷ್ಟು ಹೇಳಕ್ಕೆ ನನ್ನ ಮಾತು ಮುಗಿಸ್ತೇನೆ.
ಇದು ಬಾದಾಮಿ ಗಿಡ, ಅಂಗಡಿಯಲ್ಲಿ ಮಾರ್ತಾರಲ್ಲ ರೀ ಆ ಬಾದಾಮಿ ಕಾಯಿ, ದೊಡ್ಡ ಕಾಯಿ ಅಲ್ಲ, ಅಂಗಡಿಯಲ್ಲಿ ಮಾರೋ ಬಾದಾಮಿ ಗಿಡ ಇದು. ಸರ್ ಇದು ಕಾಶ್ಮೀರಿ ಆ್ಯಪಲ್, ಈ ಗಿಡನೂ ಎರಡು ಗಿಡ ಇದೆ, ಆ ಬಾದಾಮಿ ಗಿಡ ಎರಡಿದೆ, ಇನ್ನೂ ಇದೆ ಆರೆಂಜ್ ಗಿಡ ಇದೆ. ಸರ್ ಇದು ಆ್ಯಪಲ್ ಗಿಡ ನಾವೀಗ ಒಂದು ಸದ್ಯಕ್ಕೆ ಸ್ಯಾಂಪಲ್ ತರಿಸಿದ್ದೇವೆ ಎರಡು ಗಿಡ. ಈ ಸರಿಯಾಗಿ ಆದರೆ ಮುಂದೆ ಮತ್ತೆ ತರಿಸೋ ವಿಚಾರ ಇಟ್ಟಿದ್ದೇವೆ. ಸರ್ ಇದು ಆರ್ಗ್ಯಾನಿಕ್ ಜವಾರಿ ಬಾಳೆಕಾಯಿ, ಇದಕ್ಕೆ ಯಾವುದೇ ಕೆಮಿಕಲ್ ಸಿಂಪಡಣೆ ಮಾಡಿಲ್ಲ. ಬಡ್ಡಿಗೆ ಮಾತ್ರ ತಿಪ್ಪೆ ಗೊಬ್ಬರ ಹಾಕಿದ್ದೇವೆ, ಅದು ಬಿಟ್ಟು ಮತ್ತೆ ಯಾವುದೇ ಔಷಧಿ ಇಲ್ಲ. ಗಿಡ ಸರ್ ಇದು ಮೋಸಂಬಿ ಗಿಡ. ಈಗ ಎಲ್ಲ ಗಿಡ ಎರಡೆರಡು ಶಾಂಪಲ್ ತರಿಸಿದ್ದೀನಿ ಮಾತ್ರ. ಇವು ಸರಿಯಾಗಿ ಬಂದರೆ ಮತ್ತೆ ಇದು ಹೊಲ ತುಂಬ ಹಚ್ಚಬೇಕು ವಿಚಾರ ಇಟ್ಟಿದ್ದೇನೆ ಅದಕ್ಕೆ. ಸರ್ ಇದು ಸಣ್ಣ ಆರೆಂಜು, ನಾನು ಆನ್ಲೈನ್ ತರಿಸಿದ್ದೇನೆ, ಎರಡು ಗಿಡ ಬಂದಿದೆ. ಅದರಲ್ಲಿ ಸರಿಯಾಗಿ ಮುಂದೆ ಬೆಳವಣಿಗೆ ಆದರೆ ಮತ್ತೆ ಹಚ್ಚಲಿಕ್ಕೆ ವಿಚಾರ ಇಟ್ಟಿದ್ದೇನೆ. ಸರ್ ಇದು ಗಿರ್ನಿ ಆ್ಯಪಲ್, ಇವು ನಾಲ್ಕಾಗಿವೆ, ಎಲ್ಲ ಶಾಂಪಲ್ಗೆ ತರಿಸಿದ್ದೇನೆ. ಸರ್ ಇದು ಏಲಕ್ಕಿ ಗಿಡ, ಶಾಂಪಲ್ಗೆ ಮಾತ್ರ ತರಿಸಿದ್ದೇನೆ, ನೋಡ್ಬೇಕಂತ. ಸರ್ ಇದು ಲವಂಗ ಗಿಡ, ಇದು ಮಾತ್ರ ಶಾಂಪಲ್ ತರಿಸಿದ್ದೇನೆ. ಕರಿಮೆಣಸು ಬೆಳ್ಳಿ ನಮ್ಮ ಏರಿಯಾಗ ಬರ್ತಾ ನೋಡಲಿಕ್ಕೆ ತಂದಿದ್ದೇನೆ.
या मग
ಏ ಏನು ಈ ಆನ್ಲೈನ್ ಸ್ಟಿಕ್ ಯಾವ ಸರ್? ಇದು ರಾಮಪತ್ರಿ, ಪಲ್ಯಕ್ಕೆ ಸಾರಕ್ಕೆ ಹಾಕ್ತಾರೆ ಆ ಗಿಡ ಇದು. ನಾನು ಮೊದಲು ಇದು ನೀರಿನ ಹೊಂಡ ಸರ್, ಇದು ಮೂವತ್ತೈದು ಮೂವತ್ತೈದು ಸೈಜ್ ಇದೆ. ನಾನು ಮೊದಲು ಬೋರ್ ಇತ್ತು, ನನಗೆ ನೀರು ಸಾಕಾಗ್ತಿಲ್ಲ, ಅದು ಸುಮ್ಮನೆ ನಾವು ಸ್ಟಾಕ್ ಮಾಡಿ ಅದರಲ್ಲಿ ನೀರು ಹಾಸ್ತಿದ್ವಿ. ಈಗ ಇದು ಬಾವಿ ಇದೆ, ಹೊಂಡ ಇದೆ, ಎರಡೂ ಯೂಸ್ ಮಾಡ್ತೀವಿ. ನನಗೆ ಮೆಣಸಿನ್ಕಾಯಿ ಹಚ್ಚಿದ ತಕ್ಷಣ ಗೊತ್ತಾಯಿತು ಆಕಳ ಗೋಮೂತ್ರ ಭಾಳ ಮಹತ್ವ ಹತ್ತಿಸಿ. ಅದ್ರ ಸಂಬಂಧ ನಾನು ಒಂದು ಆಕಳನ್ನ ಖರೀದಿ ಮಾಡಿದ್ದೇನೆ.
ಸರಿ, ವಿಶ್ಕ ಅಗ್ರೋ ಅಗ್ರೋ ಕಂಪ್ನಿಗ ಸರ್, ಇದು ಮೆಣಸಿನ ಗಿಡ ವಿಶ್ಕ ಅಗ್ರೋ ಪ್ರೈವೇಟ್ ಕಂ ಲಿಮಿಟೆಡ್ ಬೆಂಗಳೂರು ಕಂಪ್ನಿಯವ್ರದ್ದು ಅಗ್ನಿಹೋತ್ರ ಅಂತ. ಇದಕ್ಕೆ ನಾವು ಏನೂ ಕೆಮಿಕಲ್ ಜಾದ ಯೂಸ್ ಮಾಡಿಲ್ಲ, ಗೋಮಂತ್ರ ಯೂಸ್ ಮಾಡಿದ್ದೇವೆ ಇದಕ್ಕೆ. ಸರ್, ನಾವು ಇದು ಹಚ್ಚಿದ್ದು ಜೂನ್ ತಿಂಗಳ ಜುಲೈ ಇಪ್ಪತ್ತೆರಡನೇ ತಾರೀಕು ಹಚ್ಚಿದ್ದೇವೆ ರೀ. ಈಗ ಆಲ್ರೆಡಿ ಎರಡು ಸಲ ಒಂದು ಸಲ ಹರಿದಿದ್ದೇವೆ, ಈಗ ಇನ್ನೂ ಇಷ್ಟು ಕಾಯಿ ಇದೆ. ಆದರೂ ನಾವು ಇದಕ್ಕೆ ಹೆಚ್ಚಿಗೆ ಔಷಧಿ ಯಾವುದೂ ಯೂಸ್ ಮಾಡೇ ಇಲ್ಲ. ಗೋಮಂತ್ರ ಮಾತ್ರ ಎರಡು ಸಲ ಇಟ್ಟು ಒಂದು ಬ ಒಂದು ಗಿಡಕ್ಕೆ ಮೂರು ಗಿಡಕ್ಕೆ ಒಂದು ಬಟ್ಲ, ಚಾ ಕುಡಿ ಬಟ್ಲ, ಅದು ಬಾಟ್ಲಿ ಒಂದು ಬಟ್ಲ ಇಟ್ಟಿದ್ದೇವೆ ಸರ್ ಅದಕ್ಕೆ. ಇದು ಗೋಮಂತ್ರ ಸರ್ ವ ಮೂರು ಗಿಡಕ್ಕೆ ಒಂದು ಕಪ್ ಹಾಕಿದ್ದೇವೆ ಬಡ್ಡಿಗೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ತಮ್ಮ ಪರಿಚಯ ಹೇಳ್ರಿ ಸ್ವಲ್ಪ ರೈತರಿಗೆ.
ನಾನು ಸರ್ ಗೊಳಸಂಗಿ ಗ್ರಾಮದವನು, ಗುಡುಸಾಬ್ ಸಾಹೇಬ್ದಲ್ಲಿ ಹತ್ತಿರಕ ಅಂತ.
ಹಾಂ. ಹ್ಞೂ
ನಾನು ಬಡತನ ಪರಿಸ್ಥಿತಿ ಹುಟ್ಟಿದವನು, ಗೊಳಸಂಗಿ ಗ್ರಾಮದವನು, ನಿಡಗುಂದಿ ತಾಲೂಕು ಗೊಳಸಂಗಿ ಗ್ರಾಮ, ಬಿಜಾಪುರ ಡಿಸ್ಟಿಕ್ಕು.
ಹ್ಞೂ ಹ್ಞೂ
ನನ್ನ ಹೊಲದಲ್ಲಿ ನಾನು ಮೆಣಸೆ ಬೆಳೆ ಬೆಳೆದಿದ್ದೇನೆ.
ಗೊಳಸಂಗಿ ಗ್ರಾಮ, ತಾಲೂಕು ನಿಡಗುಂದಿ.
ಅದೇ ಹೇಳಿದ್ನಲ್ಲ ರೀ, ಏನು ಗೊಳಸಂಗಿ ಗ್ರಾಮ, ತಾಲೂಕು ನಿಡಗುಂದಿ, ಬಿಜಾಪುರ ಡಿಸ್ಟಿಕ್.
ಹಾಂ Yes sir. ಹಾಂ
ಹಾಂ, ಅದು ಏನು ಮಾಡಿರುತ್ತೆ ನಾವು ನೋಡ್ಲಿಕ್ಕೆ ಬಂದಿದ್ದೀವಿ ಸರ್ ಹೇಳಿದರು.
ಹ್ಞೂ
ನಾನು ಹೇಳಿ ಸರ್, ಅದರಲ್ಲಿ ನನಗೆ ಅಷ್ಟೇನು ಇದು ಗೊತ್ತಿಲ್ಲ ಕೃಷಿಯಲ್ಲಿ.
ಹಾಂ ಹಾಂ
ಆದ್ರೆ ನಾನು ಸ್ವಲ್ಪ ಸಣ್ಣ ಅಲೆ ಕಲೆಯನ್ನು ನಾನು ಅಲ್ಪ ಸೇವೆ ಮಾಡಲಿಕ್ಕೆ ನಾನು ರೈತ ಪರಿಸ್ಥಿತಿ ಅಂತ ಬೇಕಂತ ನಾನು ಮಾಡಲಿಲ್ಲ.
ಎಸ್ ಸರ್.
ಆದ್ರೇನು ನಂದು ಏನೇ ಒಂದು ಭಾವನೆ ಇದ್ದರೆ ಈಗ ನಾನು ಬೆಳಿಬೇಕಂತ ಛಲ ಬಿದ್ದು ಬೆ ಬೆಳೆಯಕತ್ತೀನಿ ಅಷ್ಟೇ. ನಾ ಬೆಳಿಬೇಕಂತ ನಾನು ಬೆಳೆಯಲ್ಲ, ಅದು ದೇವ್ರು ಕೊಟ್ಟು ಬೆಳಿ.
ಹಾಂ ಸರ್.
ಹಾಂ, ಈ ಕಾಲದಲ್ಲಿ ಯಾಕಂದರೆ ಇವತ್ತಿನ ದಿನಮಾನದಲ್ಲಿ ರೋಗದ ಸಾಕಷ್ಟಿದೆ.
ಹಾಂ ಸರ್. ಹಾಂ ಸರ್.
ಹಾಂ, ಅವ್ರು ಏನು ದೇವರು ಕೃಪನೋ ಏನು ಆ ತಾಯಿ ನಮ್ಮ ಬನಶಂಕರ ದೇವಿಯು ನಮ್ಮ ಆಶೀರ್ವಾದ, ಹಾಂ, ಅದು ನನಗೇನು ಅದ್ರ ಬಗ್ಗೆ ತಿಳಿದಿಲ್ಲ.
ಸರಿ. ಹ್ಞೂ
ಆದರೆ ನಾನು ಕನಸಿನಲ್ಲಿ ಕಂಡಿದ್ದಿಲ್ಲ, ನನ್ನ ಹೊಲಕ್ಕೆ ಇಷ್ಟು ಜನ ಬರ್ತಾರೆ, ನಂದು ಬೆಳೆ ನೋಡ್ತಾರೆ, ನಾ ಇಷ್ಟು ಬೆಳೆ ಬೆಳೆಸಿ ನನಗೆ ಕನಸಿನಲ್ಲಿ ಗೊತ್ತಿಲ್ಲ, ಮನಸ್ಸಿನಲ್ಲಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನೋ ನನ್ನ ನಮ್ಮೂರಿನ ತಾಯಿ ಬನಶಂಕರ ದೇವಿ ನಮ್ಮ ಮಹಬೂಬ್ ಆಶೀರ್ವಾದದಿಂದ ನಮ್ಮ ಮನೆದವರು ಬಂದಿರೋ ಗುಲ್ಬರ್ಗ ಅವ್ರ ಆಶೀರ್ವಾದದಿಂದ ನನಗೆ ಬೆಳೆ ಬಂಪರ್ ಬೆಳೆ ಬಂದಿದೆ.
ಹಾಂ ಹಾಂ ಸರ್. ಹಾಂ ಸರ್.
ಹಾಂ, ಆದರೂ ನಾನು ಅನ್ಯ ವೆಚ್ಚ ಮಾಡಿಲ್ಲ.
ಹಾಂ ಸರ್.
ಯಾಕೆ ಅದ್ರಲ್ಲಿ ನಂಗೆ ಗೊತ್ತಿಲ್ಲ.
ಹಾಂ
ಒಬ್ರು ಬಂದು ನನಗೆ ಏನು ಹೇಳಿದ್ರು, ಸರ್ ನೀವು ಮೆಣಸಿನ್ಕಾಯಿ ಬೆಳೆಯಬೇಕಂತ ಹಾಕಿರಲ್ಲ, ಹಾಕಿ, ಹಾಂ, ಅದಕ್ಕೆ ಒಂದು ಸ್ವಲ್ಪ ಗೋ ಹಾಂ ಇದ್ದು ಸರ್, ದೋನ್ಸಿ ಗಿಡ ಸರ್ ಇದ್ದು ಸರ್.
ಹಾಂ. ಮೊದಲ ನಿಮ್ಮ ನಿಂಬಿಕೆ ಇದ್ದು ಅಂತ ಹೇಳಿದ್ರಿ, ಎಷ್ಟು ಗಿಡ ಇದ್ದು ಸರ್? ದೋನ್ಸಿ ಗಿಡ ಇದ್ದು ಅವು ಒಟ್ಟು ತೆಗೆದು ಬಿಟ್ರಿ.
ಹಾಂ ತಗೊಂಡು ಸರ್.
ಈಗ ಅದೇ ಜಾಗದಾಗ ಮೆಣಸಿನ್ಕಾಯಿ ಬೆಳೆದ್ರಿ ನೀವು.
ಹಾಂ, ಮೆಣಸಿನ್ಕಾಯಿ ಬೆಳೆದೀನಿ ಸರ್.
ಹಾಂ, ಮೆಣಸಿನ್ಕಾಯಿ ಬೆಳೆ ಹಚ್ಚಬೇಕು ಅಂತ ನಿಮ್ಮ ತಲೆಗೆ ಹೆಂಗೆ ಬಂತು ಸರ್?
ನನ್ನ ತಲೆಯಾಗ ಸರ್, ನಾನು ಮ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿ ಬದ್ನೆಕಾಯಿ ಟಮಾಟೆ ಮಾಡ್ತಿದ್ದೆ.
ಹಾಂ ಹಾಂ ಸರ್.
ನಾನು ನರ್ಸರಿಗೆ ಹೋದೆ, ಎಲ್ಲಿ ಮಾರುತಿ ನರ್ಸರಿ ಕಿಸಿ ಬಿದ್ರು ಯಾವ್ದ್ರದು ಬಬಲೇಶ್ವರ ದಾಟಿ ಆ ಕಡೆ ಯಾಕೊಂಡಿ ರೋಡಿಗೆ ನಾನು ಹೋದೆ.
ಹಾಂ, ಬಬಲೇಶ್ವರ್. ಹ್ಞೂ ಹ್ಞೂ
ಅಲ್ಲಿ ಮಾರುತಿ ಇವ ಸಂಜಯ್ ಹುಬ್ಬಳ್ಳಿ ಅಂತ ಕೆಲಸ ಅವ್ರಂದ್ರೆ, ಸರ್ ನೀವು ಬರೇ ಬ ಟಮಾಟಿ ಬೆಳೆ ಬೆಳಿತೀರಿ, ಈ ಸಲ ನಾನು ಮೆಣಸಿನಕಾಯಿ ಕೊಡ್ತೀನಿ, ನೀವು ಹಚ್ಚಿರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಚ್ಚಿರ ನಾನು ಅವ್ರಿಗೆ ಏನು ಕೇಳಿದೆ, ಸರ್ ನನಗೆ ಇದರಲ್ಲಿ ಐಡಿಯಾ ಇಲ್ಲ, ಹಾಂ ನಂದು ವೆಲ್ಡಿಂಗ್ ಗ್ಯಾರೇಜ್ ಇದೆ, ಈಗ ಅದು ಮಾಡೋದೇ ನಮ್ಮ ಮಿಸ್ಸರ್ ಮಾಡ್ತಾರೆ, ಇಲ್ಲ ಸರ್ ನಾ ಕೊಡ್ತೀನಿ ನೀವು ಮಾಡಿರಿ.
ಹ್ಞೂ ಹಾಂ ಸರ್. ಹ್ಞೂ
ಅದು ಅಗಿ ಯಾವ ರೀ ಅಗಿಯ ಹೆಸರು ಅವ್ರು ಹೇಳಿಲ್ಲ ಹೇಳಿಲ್ಲ ಹೇಳಿದ ತಕ್ಷಣ ಆಯ್ತು ಬಿಡಕ್ಕೆ ನಾನು ಅವ್ನು ಹೆಂಗೆ ಹತ್ತು ಸಾವಿರ ರೂಪಾಯಿ ಆರ್ಡರ್ ಕೊಟ್ಟು ಬಂದೆ.
ಹಾಂ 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 ಹಾಂ
ಹ್ಯಾಂಗೆ ಒಂದು ಅಗಿ ಅದಕ್ಕೆ ಇಲ್ಲ ಸರ್ ಒಂದು ರೂಪಾಯಿ ನಾಲ್ಕು ಪೈಸೆ ನೋಡಪ್ಪ ನಾ ಅಡ್ವಾನ್ಸ್ ಕೊಡ್ತೀನಿ ನೋಡ್ಕೊಂಡು ಒಂದು ರೂಪಾಯಿ ಮೂವತ್ತು ಪೈಸೆ ಇಪ್ಪತ್ತು ಪೈಸೆ ಮುಗಿಸಿದೆ.
ಹಾಂ
ಮುಗಿಸಿ ಅವನು ಜೂನ್ದಾಗ ನಾನು ಅವನು ಮುಗಿಸಿದ್ದು ಜುಲೈದ ಇದ್ರಾಗ ಮೇದಲ್ಲಿ ಅವನು ನನಗೆ ಅಗಿ ಕೊಟ್ಟಿದ್ದು ಜುಲೈ ಇಪ್ಪತ್ತೆರಡಕ್ಕೆ.
ಹಾಂ ಜುಲೈ ಇಪ್ಪತ್ತೆರಡು.
ಹಾಂ, ನಾನು ನಲ್ವತ್ನಾಲ್ಕು ಸಾವಿರ ಆಗಿ ತಂದೆ.
ಎಷ್ಟು ಅಗಿ ತಂದ್ರಿ? ನಲ್ವತ್ನಾಲ್ಕು ಸಾವಿರ ಅಗಿ ತಂದ್ರಿ.
ಹೌದು ಸರ್.
ಎಷ್ಟು ಎಕರೆದಾಗ ಕುಂಟ್ರು ಸರ್ ಇವು?
ಮೂರುವರೆ ಎಕರೆ ಸರ್.
ಮೂರುವರೆ ಎಕರೆದಾಗ ನಲ್ವತ್ನಾಲ್ಕು ಸಾವಿರ ತಂದು ಮೂರುವರೆ ಎಕರೆ ಇದು ಮಾಡಿದ್ರಿ.
ಹೌದು ಸರ್.
ಹಾಂ ಸರ್. ಹಾಂ
ಹಾಂ, ನಲ್ವತ್ನಾಲ್ಕು ಸಾವಿರ ಆಗಿ ತಂದೆ. ಆದರೂ ನನಗೆ ಅದರ ಐಡಿಯಾ ಇದ್ದಿಲ್ಲ. ಮತ್ತೊಬ್ಬರು ನಮ್ಮ ಫ್ರೆಂಡ್ ಬಂದು ಹೇಳಿದ್ರು, ಇಲ್ಲ ನೀನು ಹಚ್ಚು ಮಹಬೂಬ್ ಬೆಳಿಗ್ಗೆ ಕಿಸಿ ನೀನು ಹಚ್ಚು, ನಿನಗೆ ಏನೇ ಪ್ರೋತ್ಸಾಹ ಬೇಕು ನಾನು ಹೇಳ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಸರಿ ಸರ್.
ಅವರು ಬಂದರು, ಇದರ ಮಾತಾಡಿದೆ.
ಹ್ಞೂ
ಮತ್ತೊಬ್ಬರು ಬಸವರಾಜ ಕಿಸಿ ರೋಣದವ್ರವರು, ಅವ್ರು ಬಂದು ಇಲ್ಲ ಸರ್ ನಾವು ನಿಮಗೆ ಇದು ಕೊಡ್ತೇವೆ, ಆರ್ಗ್ಯಾನಿಕ್ ಗೊಬ್ಬರ ಆರ್ಗ್ಯಾನಿಕ್ ಎಣ್ಣೆ ಕೊಡ್ತೇವೆ, ವಿಜಯ ಗ್ರಾಮೀಣ ಮತ್ತು ವಿಪ್ರೋ ಎಮ್ ಫಿಫ್ಟಿ ಫೈವ್ ಎಣ್ಣೆ ಕೊಡ್ತೇವೆ ಹೊಡೆತೀವಿ.
ಹ್ಞೂ ಹಾಂ ಹಾಂ ಹ್ಞೂ
ನಾವು ವಿಜಯ ಗ್ರಾಮೀಣ ಕೊಟ್ಟವರು, ಅದು ಆರ್ಗ್ಯಾನಿಕ್ ಇತ್ತು, ಹಾಕಿದ್ ನಾವು.
ಹ್ಞೂ ಹ್ಞೂ ಅದು ತೆಳಗೆ ಬಿಟ್ಟರೆ ಸ್ಪ್ರೇ ಮಾಡೋದು.
ಹಾಕಿದಂದ್ರೆ ಏನು ಸರ್, ಇದು ಇಲ್ಲ ಸರ್ ತಳ ನೆಲಕ್ಕೆ ಬಿಟ್ಟಿದೆ ನೆಲಕ್ಕೆ ಬಿಟ್ಟಿದೆ.
ಹಾಂ ಹಾಂ
ಮತ್ತು ಸರ್ ಇದು ಹಿಂಗೆ ಮುಟ್ರೋಗತ್ತೆ. ಅವ್ರು ಏನಾದ್ರು ಸರ್ ನೀವು ಅದಕ್ಕೆ ಗೋಮಂತ್ರ ಹಾಕಿ, ಗೋಮಂತ್ರ ಯಾವ ಥರ ಹಾಕಬೇಕು, ಎಲ್ಲಿ ಸಿಗುತ್ತೆ?
ಹಾಂ ಹಾಂ ಹಾಂ
ಅವ್ರು ಹೇಳಿದ್ರು ಇಲ್ಲ ನಮ್ಮಲ್ಲಿ ಸಿಗುತ್ತೆ, ನೀವು ಬರ್ರಿ ನಾನು ನಿಮಗೆ ಅಲ್ಲಿ ಕೊಡಿಸ್ತೇವೆ.
ಹಾಂ ಹಾಂ
ಒಂದು ಹೀಗೆ ನಾನು ಟಮಾಟಿ ಮನ್ ಮಾರ್ಲಿಕ್ಕೆ ಇದಕ್ಕೆ ಹೋದೆ ಆಲ್ಮಟ್ಟಿಗೆ.
ಹಾಂ
ಅವತ್ತು ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಇಲ್ಲ ಇಲ್ಲಿ ಗೋಮೂತ್ರ ಇದರಲ್ಲಿ ಸಿಗುತ್ತೆ, ಎಲ್ಲಿ ಗೋಶಾಲೆಯಲ್ಲಿ, ಯಲಗೂರು ಗೋಶಾಲೆ ಗೋಮೂತ್ರ ಸಿಗುತ್ತೆ.
ಹ್ಞೂ ಹಾಂ ರೀ.
ಆವಾಗ ನಾನು ಗೋಶಾಲೆ ಹೋದೆ, ಕೇಳಿದೆ ಸರ್, ಅವರು ವಿಠಲ್ ಹತ್ತಿರ ಅಲ್ಲಿ ವಿಠಲಕ್ಕ ಮತ್ತು ನನಗೆ ಗೋಮೂತ್ರ ಬೇಕು ರೀ, ಯಾವ ರೀ?
ಹಾಂ. ಹಾಂ ರೀ.
ನಾವು ಗೋಸಂಗಿ ರೀ, ಎಷ್ಟು ಬೇಕಂದ್ರೆ ನನಗೆ ಅದ್ರಾಗ ಐಡಿಯಾ ಇದ್ದಿಲ್ಲ.
ಹಾಂ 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 ರೀ.
ನಾನು ನಾಲ್ಕು ಲೀಟ್ರ್ ತುಂಬ್ಕೊಂಬಂದೆ. ನಾಲ್ಕು ಲೀಟ್ರ್ ಹಾಕಿದ್ರೆ ಬರೀ ಎರಡು ಸಲ ಅದು.
ಹಾಂ ರೀ.
ಒಂದು ಗಿಡಕ್ಕೆ ಒಂದು ಒಂದು ಕಪ್ನಲ್ಲಿ ಚಹಾ ಕಪ್ ತೊಗೊಂಡು ಅದಕ್ಕೆ ಒಂದು ಮೂರು ಗಿಡಕ್ಕೆ ಹಾಕಬೇಕು.
ಹ್ಞೂ ಹಾಂ.
ಐದು ಜನ ಹಾಕಿದೆ ಹಾಕಿದೆ ಒಂದೇ ಮೂರೇ ಸಾಲ ಅದು.
ಹಾಂ.
ಮತ್ತು ಅವಾಗ ಎಲ್ಲರೂ ಹೇಳಿದ್ರು, ನಮ್ಮ ಮಿಸ್ಸಸ್ ನಮ್ಮ ತಾಯಿ ಎಲ್ಲರೂ ಹೇಳಿದ್ರು, ಇಲ್ಲಪ್ಪ ಹಾಕೋ ಹಾಕ್ತೆ ಇನ್ನು ಸ್ವಲ್ಪ.
ಹಾಂ
ಅವನು ಹೋಗಿ ಮುನ್ನೂರು ಲೀಟ್ರ್ ತೊಗೊಂಬಂದೆ.
ಹಾಂ
ಮುನ್ನೂರು ಲೀಟ್ರ್ ತೊಗೊಂಬಂದು ಎಲ್ಲ ಗಿಡಕ್ಕೆ ಹಾಕಿದೆ.
ಹಾಂ.
ಆವಾಗಿನ ಸುಟ್ಟು ನನ್ನ ಬೆಳೆ ಬಂಪ್ ಕೈ ಹಿಡಿದಿದೆ, ಅದಕ್ಕೆ ಬಂಪರ್ ಬಂದಿದೆ.
ಬಂಪರ್ ಬಂದಿದೆ ರೀ ಗೋಮೂತ್ರ ಹಾಕೋದ್ರಿಂದ.
ಹಾಂ, ಗೋಮೂತ್ರ ಹಾಕಿದೆ ನನಗೆ.
ಹಾಂ ಹಾಂ. ಟೋಟಲ್ ಈಗ ನೀವು ನಲ್ವತ್ನಾಲ್ಕು ಸಾವಿರ ಮೂರುವರೆ ಎಕರೆ ಅದರೊಳಗೆ ಎಷ್ಟು ಸಲ ಫಲ ಬರುತ್ತೆ ರೀ ಅದು?
ಹಾಂ ಸರ್. ಈಗ ಸರ್ ನಾನೀಗ ಆಲ್ರೆಡಿ ನೀವು ನೋಡ್ತಾ ಇದ್ರಿ, ಬಂದಿರಿ ಇಲ್ಲಿಗೆ.
ಹ್ಞೂ
ಈಗ ಎರಡು ಸಲ ಕಟಾವು ಮಾಡಿದ್ದೀನಿ, ಇನ್ನೂ ಎರಡು ಮೂರು ಸಲ ಬರುತ್ತೆ.
ಹ್ಞೂ ಬರುತ್ತೆ ಈಗ.
ಹಾಂ, ನಂದು ಮಾತ್ರ, ಮಂದಿದು ಹೇಳಲ್ಲ.
ಎಸ್ ಸರ್, ನಿಮ್ಮದೇ ಈಗ ಎರಡು ಸಲ ಕಟಾವು ಮಾಡಿರಲ್ಲ ಸರ್, ಈಗ ಎರಡು ಸಲ ಕಟಾವಿಗೆ ಎಷ್ಟು ಬಿಲ್ ಬಂದಿದೆ ನಿಮಗೆ ಇನ್ಕಮ್ಮು?
ಹಾಂ ಹಾಂ ಮಂದಿ ಹೇಳ. ಹಾಂ ಸರ್. ಸರ್ ಇನ್ನೂ ಕೊಟ್ಟಿಲ್ಲ ನಾವು, ಇನ್ನೂ ಇಲ್ಲಿ ಸ್ಟಾಕ್ ಮಾಡಿದ್ದೀವಿ.
ಅಲ್ಲ, ಇಲ್ಲೇ ಸ್ಟಾಕ್ ಮಾಡಿರಿ ಇನ್ನು ಎಷ್ಟು ಆಗ್ಬೋದು ರೀ ಅದು?
ಹಾಂ, ಇನ್ನೂ ಸ್ಟಾಕ್ ಮಾಡಿದ್ವಿ, ಇನ್ನೂ ಇನ್ನೂ ಮಾರ್ಕೆಟ್ ಕಳಿಸಿಲ್ಲ.
ವೇಟ್ ಎಷ್ಟು ಆಗ್ಬೋದು ಅಂದಾಜು?
ಈಗ ಸರ್ ಮೊನ್ನೆ ಅವ್ರ ಕಂಪ್ನಿ ಡಬ್ಬು ಮೆಣಸು ಸರ್, ಡಬ್ಬು ಅಂದರೆ ಇದು ಬ್ಯಾಡಿಗೆ ಡಬ್ಬು ಅದು ಸರ್.
ಕೆಂಪು ಕೆಂಪು ಮೆಣಸಿನ್ಕಾಯಿ ಹೇಳ್ತಾ ಇದ್ದೀರಿ ನೀವು. ಬ್ಯಾಡಗಿ ಡಬ್ಬು ಅಂದ್ರೆ ಅದನ್ನು ಒಣಗಿಸಿ ಕೊಡೋದು. ಈಗ ಎಷ್ಟಾಗಿದೆ ರೀ ಸುಮ್ಮನೆ ಎರಡು ಸಲ ಕಟಾವಿಗೆ?
ಹಾಂ, ಒಣಗಿಸ್ಕೊಡ್ಬೇಕು ಸರ್. ಎರಡು ಸಲ ಕಟಾವು ಅಥವಾ ಹದಿನೈದು ಕ್ವಿಂಟಲ್ ತಗೊಂಡು ಆಗ್ಬೋದು ಸರ್ ಈಗ.
ಹದಿನೈದು ಕ್ವಿಂಟಲ್.
ಹಾಂ ಸರ್.
ಈಗ ಅಂದಾಜು ಏನು ರೇಟ್ ಇರ್ಬೋದು ರೀ ಮಾರ್ಕೆಟ್ನಾಗ?
ಸರ್ ಮೊನ್ನೆ ನಾವು ಕೇಳಿದ ಪ್ರಕಾರ ಇವತ್ತು ಅರವತ್ತಾರು ಸಾವಿರ ರೂಪಾಯಿ ಅಂತ ಹೇಳಿ ಸರ್.
ಅರವತ್ತಾರು ಕ್ವಿಂಟಲ್ ಅಂದ್ರೆ ಹದಿನೈದು ಕ್ವಿಂಟಲ್ ಅಂದ್ರೆ ಎಷ್ಟಾಯ್ತು ಸರ್?
ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಅಂತ ಹೇಳಿದ್ದಾರೆ. ಹಾಂ, ಒಂಬತ್ತು ಲಕ್ಷ ರೂಪಾಯಿ ಆಯ್ತು ಸರ್.
ಒಂಬತ್ತು ಲಕ್ಷ ರೂಪಾಯಿ.
ಹಾಂ ಸರ್.
ಹಾಂ ಹಾಂ. ಈಗ ಈಗ ಫಸ್ಟ್ ಈಲ್ಡ್ ಇದು ಹೌದಲ್ಲ ಸರ್?
ಹಾಂ ಸರ್. ಹಾಂ ಹಾಂ ಸರ್.
ಇನ್ನೂ ಎರಡು ಸಲ ಬರುತ್ತೆ ರೀ
ಎರಡು ಸಲ ಬಂದರೆ ಅಷ್ಟು ಹೊಣ ಸರ್, ಅಷ್ಟೇ ಒಂದು ಮೂರು ನಾಲ್ಕು ಕ್ವಿಂಟಲ್ ಐದು ಕ್ವಿಂಟಲ್ ಆಗ್ಬೋದು ಸರ್ ಎರಡು. ಹಾಂ ಸರ್.
ಅಷ್ಟೇ ಬರುತ್ತೆ ಎರಡನೇ ಸಲ.
ಯಾಕಂದ್ರೆ ಮೇನ್ ಕಾಯಿ ಆಗಿದಿಲ್ಲ ಸರ್, ಈಗ ತೆಗೆದಿದ್ದೇವೆ.
ಒಟ್ಟು ಒಂದು ಆರು ಲಕ್ಷ ರೂಪಾಯಿ ಈಲ್ಡ್ ಹಿಡ್ರಿ ನೀವು ಇದಕ್ಕೆ.
ಹಾಂ ಹಾಂ ಸರ್.
ಹಾಂ, ಉಳಿದಿದ್ದು ಅವು ಬ ಬಂದಿದ್ದು ನೆಕ್ಸ್ಟ್ ಬಂದಿದ್ದು ಅದೆಲ್ಲ ತೆಗೆದು ಖರ್ಚು ತೆಗೆದು, ಆ ಬಂದಿದ್ದೇನು ನಾಲ್ಕು ಕ್ವಿಂಟಲ್ ಅಲ್ಲ ಅದೆಲ್ಲ ಖರ್ಚು ತೆಗೆದು ಬಿಡ್ರಿ ಎಲ್ಲ.
ಹಾಂ ಹಾಂ ಸರ್.
ಹೌದಲ್ಲ ಸರ್? ಅದನ್ನು ಅದಕ್ಕೆ ಲಾಗೋಡಿ ಇರುತ್ತೆ, ಇದು ಇರುತ್ತೆ.
ಲಾವಡ್ನಾಗ ಏನು ಸರ್, ಅದಕ್ಕೆ ಕಸದ ಒಂದೇ ಭಾಳ ಮಹತ್ವ.
ಹಾಂ ಹಾಂ ಹಾಂ.
ಅದರಲ್ಲಿ ಕಸ ಇರಬಾರ್ದು. ಫಸ್ಟ್ ಆಫ್ ಆಲ್ ಕಸ ಇತ್ತಂದ್ರೆ ಆ ಕಸಕ್ಕೆ ಹುಳ ಕೂತು ಅದರಲ್ಲಿ ಗಿಡಕ್ಕೆ ಹುಳ ಹೋಗುತ್ತೆ.
ಗಿಡಕ್ಕೆ ಹುಳ ಆಗುತ್ತೆ.
ಹಾಂ ಸರ್.
ಹಾಂ ಹಾಂ. ಇದನ್ನು ಮಲ್ಚಿಂಗ್ ಸಿಸ್ಟಮ್ ಹಚ್ಚಲಿಕ್ಕೆ ಬರಲ್ಲ ರೀ ಮೆಣಸಿನ್ಕಾಯಿ?
ಸರ್ ನನಗೆ ಐಡಿಯಾ ಇಲ್ಲ ಸರ್, ಮುಂದಿನ ಸಲ ಅದೇ ಥರ ಮಾಡಿ ಸರ್. ನೀವೆಲ್ಲ ನನಗೆ ಪ್ರೋತ್ಸಾಹ ಮಾಡಿದರೆ ಮತ್ತು ಆ ಥರ ನನಗೆ ಏನಾರ.
ಅದೇ ಅದೇ ರೀ. ಅಲ್ಲ, ನೀವು ಕಸ ಬರುತ್ತೆ ಅಂದ್ರಲ್ಲ, ಈಗ ಹೊಸ ಸಿಸ್ಟಮ್ ಮಲ್ಚಿಂಗ್ ಬಂದಿದೆ.
ಹಾಂ ಸರ್. ಆಯ್ತು ಸರ್, ಅವ್ರು ಮೊನ್ನೆ ಕಂಪ್ನಿಯವ್ರು ಹೇಳಿ ಸರ್, ಮಂಚಿ ಮನೆ ತೆಗಿಸಿ ಈಗ ಮುಂದಿನ ಸಲ ಹಚ್ಬೇಕಾದ್ರೆ ಮಂಚಿಗೆ ಮಾಡಿ ಹಚ್ಚಿ ಸರ್.
ಹಾಂ, ಮಲ್ಚಿಂಗ್ ಮಾಡಿ ಹಚ್ತೀರಿ. ಈಗ ನಿಮ್ಗೆ ಪ್ರಶಸ್ತಿ ಕೊಟ್ರಲ್ಲ ಸರ್, ನಿಮ್ಗೆ ಗುರುತಿಸಿ ಯಾರು ಬಂದು ಗುರುತಿಸಿದ್ರು ನಿಮ್ಗೆ?
ಹಾಂ ಸರ್. ಹಾಂ ಸರ್, ಈಗ ನಾನು ಅಗಿ ಕೊಟ್ಟದ ಸರ್, ಮಾರುತಿ ನರ್ಸರಿ ಕಂಪ್ನಿ ಅವನು ಅವನು ಇಲ್ಲಿಗೆ ಬಂದಿಲ್ಲ ಸರ್.
ಹಾಂ ಸರ್. ಹಾಂ ಸರ್.
ನಮಗೆ ಮತ್ತೊಬ್ಬ ಫ್ರೆಂಡ್ಗೆ ಅಗಿ ಬೇಕಾಗಿದ್ದು, ಅವ್ರ ಸ್ವಾಮಿಗಳು.
ಹಾಂ ಸರ್. ಹಾಂ ಸರ್.
ಅವ್ರಿಗೆ ನಾವು ಹೇಳಿದೆವು, ಹಿಂಗೆ ಸಂಜು ಸಂಜೆ ಇಲ್ಲಿ ನನಗೆ ಅಗಿ ಸ ಅಗಿ ನಿನಗೆ ಕರೆಕ್ಟ್ ಇದ್ರೆ ಅಲ್ಲಿ ತರ್ಸಂದ್ರೆ ನಾ ಫೋನ್ ಮಾಡಿ ಸಂಜೆ ಹಿಂಗೆ ಅಗಿ ಬೇಕಂತ ಆಯ್ತು ತೊಗೊಂಬರ್ತೀನಿ ರೀ.
ಹಾಂ ಹಾಂ ಸರ್. ಹಾಂ
ಅವ್ರಿಗೆ ನಾನು ಹೇಳಿದೆ, ಅವ್ರಿಗೆ ಹದಿನಾರು ಸಾವಿರ ಐತಲ್ಲ, ಬರೋ ಮುಂದೆ ನನಗೊಂದು ಎರಡು ಸಾವಿರ ರೂಪಾಯಿ ಎರಡು ಸಾವಿರ ಅಗಿ ಟೊಮಾಟೊ ಅಗಿ ತೊಗೊಂಬಂತ ಹೇಳಿದೆ.
ಹಾಂ. ಅಚ್ಚಾ ಅಚ್ಚಾ. ಹಾಂ.
ಅವು ಅಗಿ ತೊಗೊಂಡು ಬಂದು ಸರ್ ಇಲ್ಲಿ ಇಳ್ಸಕ್ಕೆ.
ಹ್ಞೂ ಹ್ಞೂ
ಇಲ್ಲಿ ಇಳಿಸಿದ ಇಳಿಸಿ ಮಲಕ್ರೆ ಅವು ಚಿಲ್ಲಿ ನಮ್ಮೂರೇ ಅದು. ಹೌದು ನಿಮ್ಮ ಅಪ್ಪ ಅಂದೆ.
ಹಾಂ.
ನಿಮ್ಮ ನಾನು ಇಲ್ರಿ ನಾ ವಿಡಿಯೋ ಮಾಡ್ತೀನಿ. ಯಾಕೆ ವಿಡಿಯೋ ಮಾಡ್ತೇನೆ? ಇಲ್ರಿ ಈ ಪ್ರಕಾರ ಬೆಳೆ ಎಲ್ಲಿ ಬಂದಿಲ್ಲ, ಈಗ ಎಲ್ಲ ಕಡೆ ಬೆಳೆ ಫೇಲ್ ಆಗಿದೆ, ಈಗ ನಾನು ನಿಮ್ಗೆ ನೋಡೋಣ ಫೋಟೋ ತೆಗೆದು ಗ್ರೂಪಿಗೆ ಹಾಕ್ತೀನಿ ಅಂತ ನಾನು.
ಹಾಂ. ಹಾಂ. ಹಾಂ.
ಅವನು ಬಂದ್ಕೇಸಿ ಕೇಳ್ದ, ನೋಡ್ದೆ, ಫೋಟೋ ತೆಗೆದು ಗ್ರೂಪಿಗೆ ಹಾಕಿದ.
ಹಾಂ.
ಗ್ರೂಪಿಗೆ ಹಾಕಿದ ಎರಡು ದಿವಸಕ್ಕೆ ಕಂಪ್ನಿಯವ್ರು ಫೋನ್ ಮಾಡಿದ್ರು.
ಹಾಂ.
ಹಿಂಗ್ರಿ ನಾವು ವೇಸ್ಟ್ ಆಗ್ರೋ ಕಂಪ್ನಿಯವರು ನಾವು ಕಾಲ್ ಮಾಡ್ತೀವಿ.
ಹಾಂ.
ಯಾಕೆ ಸರ್ ಏನು ಮಾಡಿ ಎದ್ರ ಸೌಂಡ್ ಮಾಡ್ತೀರಿ?
ಹಾಂ.
ಇಲ್ಲ ನಿಮ್ಮ ಹೊಲದಲ್ಲಿ ನಮ್ಮ ಅಗಿ ಅದಾವು, ನಮ್ಮ ಚಿಲ್ಲಿ ನಮ್ಮ ಅದು ಸರ್.
ಹಾಂ. ಹಾಂ.
ನನಗೆ ಅವ ನಿಮ್ಮ ಹತ್ರ ಹೇಳಿಲ್ಲ, ಆದರೂ ನಮ್ಗೆ ಗೊತ್ತಿಲ್ಲ ಫಸ್ಟಾಗಿ.
ಹಾಂ. ಹಾಂ. ಹಾಂ.
ಅವ್ರು ಹೇಳಿದ್ದು ಅಂದ್ರೆ ಇಲ್ಲ ನಾವು ಚಿಲ್ಲಿ ನಮ್ಮ ವೀಕ್ಷಕರ ಕಂಪ್ನಿವೇ ಅವ್ರು ಮಾಡ್ತೇನೆ ವರ್ಷ ಕೊಟ್ಟಾಗ ನಾನು ನಿಮ್ಗೆ ಫೋನ್ ಕೊಟ್ಟೆ ಬಂದೇವ್ರಿ ಬರ್ತೀವಿ ಹಂಗಾರೆ ಬರ್ರಿ ನೀವು.
ಹಾಂ.
ಅವ್ರು ರಾಹುಲ್ ಚಿ ಬಂದ್ರಿ, ರಾಹುಲ್ ಚ ರಾಹುಲ್ ಚವಾನ, ಅವರು ಸಾಹೇಬ್ಲಾಲ್ ಮುಜಾವರ್, ಅವರಿಬ್ಬರು ಬಂದರು.
ಹಾಂ. ಹ್ಞೂ.
ಬಂದ ತಕ್ಷಣ ಅಲ್ಲಲ್ಲಿ ನೋಡಿದ್ರು ಎಲ್ಲ ಫೋಟೋ ತೋರಿಸಿ ನನಗೆ. ಮತ್ತು ಅವರು ಅವ್ರ ಎಮ್ ಡಿ ಅವ್ರಿಗೆ ರೊಟ್ಟಿ ಸರ್ ಅದಾರ, ಅವ್ರಿಗೆ ಕಾಲ್ ಮಾಡಿ ಸರ್ ಈ ಥರ ಚಿಲ್ಲಿ ಇದೆ ಇಲ್ಲಿ ಅಂತ.
ಹಾಂ. ಹಾಂ.
ನಾನು ಮುಂದಿದ್ದೆ ಅವಾಗ.
ಹಾಂ.
ಅವ್ರು ಹೇಳಿದ್ರು ಇಲ್ಲ ಯಾ ಎಲ್ಲಿ ಯಾವುದದು? ಇಲ್ಲ ಸರ್ ನಮ್ಮದು ಅಗ್ನಿಹೋತ್ರ, ಅಗ್ನಿದ ಈ ಥರ ಇದ್ರೆ ಇಮಿಡಿಯೇಟ್ಲಿ ಫಂಕ್ಷನ್ ಅರೇಂಜ್ ಮಾಡಿರಿ.
ಹಾಂ.
ಅವ್ರು ಬಂದಿದ್ದು ನಾಲ್ಕನೇ ತಾರೀಕಿಗೆ, ಐದನೇ ತಾರೀಕಿಗೆ.
ಹಾಂ. ಹಾಂ.
ಇಲ್ಲ ಒಂಬತ್ತು ತಾರೀಕು ನಾ ಬರ್ತೀನಿ, ಈಗಿನ ಕಂಡೀಷನ್ ನಾ ಬಿಜಾಪುರ ಬರ್ತೀನಿ, ಒಂಬತ್ತು ತಾರೀಕಿಗೆ ಫಂಕ್ಷನ್ ಅರೇಂಜ್ಮೆಂಟ್ ಮಾಡಿರಿ. ನಾ ಸರ್ ಬ್ಯಾಡ ಸರ್, ನಮ್ಮ ಹೊಲ್ದಾಗ ಯಾಕೆ ಮಾಡ್ತೀರಿ ಸುಳ್ಕೆ ನಮ್ಮ ಚಿಲ್ಲಿ.
ಹಾಂ.
ಇಲ್ಲರಿ ಅದು ಬೀಜ ನಮ್ಮದು, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡ, ಅದು ಏನಿದ್ರು ನೀವು ತಲೆ ಮಾಡಿ, ನಾ ಏನೇ ಖರ್ಚು ಬಂದು ನಾನು ಮಾಡ್ತೀನಿ. ಅವರು ಎರಡು ಮೂರು ದಿನ ಪಾಪ್ಲೆಟ್ ಮಾಡಿ ಬ್ಯಾನರ್ ಮಾಡಿಸಿ, ಅವ್ರು ಮತ್ತೆ ಇಲ್ಲಿ ಮಂದಿಗೆ ಯಾರು ಹೇಳ್ತ ಕೇಳಿದ್ರು, ಮತ್ತು ನಮ್ಮ ಮಂದಿಗೆ ನಾ ಗೆಸ್ಟ್ ಹೇಳಿದೆ, ಅವರು ಗ್ರ್ಯಾಂಡೇ ಮಾಡಿಸ್ರು,
ಹಾಂ. ಸರಿ ಸರ್. ಹಾಂ
ಗ್ರ್ಯಾಂಡ್ ಮಾಡಿದ್ರು.
ಸರ್, ಈಗ ನೀವು ಲಿಂಬಿಕಾಯಿ ಗಿಡ ತೆಗೆದ್ರೆ ಎಷ್ಟು ವರ್ಷಿನ ಗಿಡ ಇದ್ದು ರೀ ಸರ್?
ಹತ್ತು ವರ್ಷ ಗಿಡ ಸರ್,
ಹತ್ತು ವರ್ಷಿನ ಗಿಡ, ಮೂರ್ನೂರು ಗಿಡ ಇದ್ದು, ಎರಡುನೂರು ಗಿಡ.
ಎರಡು ನೂರು ಸರ್. ಹಾಂ ಸರ್,
ಅದನ್ನು ತೆಗೆದು ಬಿಡುವತ್ತು ಯಾರು ಹೇಳಿದ್ರು ನಿಮಗೆ?
ನಾ ತಗೊಂಡು ಸರ್. ಯಾಕೆ ನನಗೆ ಅದರಲ್ಲಿ ಅದ್ರಾಗ ನನಗೇನೋ ಇನ್ಕಮ್ ಹೊಂಡ್ಲಿಲ್ಲ ಸರ್.
ಇನ್ಕಮ್ ಹೊಂಡಲಿಲ್ಲ.
ಹಾಂ ಸರ್,
ಹಾಂ ಹಾಂ, ಕಾಯಿ ಆಗ್ತಿರ್ಲಿಲ್ಲ ಅಷ್ಟು.
ಕಾಯಿ ಆಗ್ತದೆ ಸರ್.
ಹಾಂ.
ಇಲ್ಲಿ ಏನು ಗೊತ್ತ ಸರ್, ಒಂದೇದ್ದು ಮೊದಲು ಹಾಕಿ ಸರ್, ಇದು ಎನ್ ಟಿ ಪಿ ಸಿ ಹೊಗಿಲಿನ ಸರ್, ಕಪ್ ಚಿಕ್ಕ ಬೀಳಾಕತ್ತು.
ಹ್ಞೂ. ಹ್ಞೂ. ಅಚ್ಚಾ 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 ಅಚ್ಚಾ. ಹಾಂ ಹಾಂ ಹಾಂ. ಅದು ಹೋಗಿ ಬರುತ್ತಾನ ಸರ್ N T P C?
ಹಾಂ ಸರ್, ಬರ್ತ sir, ಬರ್ತ ಸರ್.
ಹಾಂ, ಅದರಿಂದ ಅದ್ರ ಮೇಲೆ ಕಪ್ ಚಿಕ್ಕ.
ಅದರಿಂದ ಕಪ್ ಚಿಕ್ಕ ಬೀಳತ್ತು.
ಹಾಂ.
ಮಗ್ಗಿನ ಸರ್, ಒಂದು ಸಾಲಿಗೆ ಒಂದು ಗಿಡಕ್ಕೆ ಒಂದು ಡಾಗ್ ಹರ್ತೀನಿ ಸರ್ ನಾನು.
ಹಾಂ ಹಾಂ ಹಾಂ
ಒಂದು ಗಿಡಕ್ಕೆ ಒಂದು ಡಾಗ, ಐದು ಸಾಲ ಐದು ಸಾಲ ಸರ್ ಹತ್ತು ಡಾಗ್ ಹರ್ತೀನಿ ಸರ್ ನಾನು.
ಹಾಂ ಹಾಂ ಹಾಂ.
ಒಂದು ದಿವಸ ಇಪ್ಪತ್ತು ಡಾಗ್ ಹರ್ತೀನಿ. ಮೂರು ವರ್ಷದಿಂದ ಒಂದು ಡಾಗ್ ಇಲ್ಲ ಸರ್ ನಾನು, ಆಗಲ್ಲ sir.
ಅಲ್ಲಿ because of I N T P C ಇದು ಬೀಳು ಅದು ಪರಿಣಾಮ.
N T P problem sir. ಹಾಂ ಸರ್,
ಬಟ್ ಮೆಣಸಿನ್ಕಾಯಿಗೆ ಏನಾಗೋದಿಲ್ಲ ಅಂತೀರದು?
ಅದು ಬೀಳ್ಸ್ ಸರ್.
ಹಾಂ,
ಅದು ದೇವ್ರ ಪುಣ್ಯ ನಮ್ಗೇನು ಗೊತ್ತಾಗುತ್ತಲ್ಲ. ಆದ್ರೆ ಬೆಳಿಗ್ಗೆ ಹೋದರೆ ಮೈಯಲ್ಲಿ ಬಟ್ಟೆ ಕರ್ಗಾಗುತ್ತೆ, ಆಗುತ್ತೆ ಸರ್.
ಹೌದು ಸರ್. ಹಾಂ, ಇಲ್ಲಿ ಎಲ್ಲ ಕಡೆ ಬೀಳುತ್ತೆ ರೀ sir N T P C.
ಹಾಂ, ಬೆಳೆ ಬೆಳಗ್ಗೆ
ಮತ್ತು ರೈತರು ಅದಕ್ಕೇನು ವಿರೋಧ ಮಾಡಿಲ್ಲ ಸರ್ ಅದಕ್ಕೆ?
ಸರ್. ರೈತರ ಕೂಗು ಯಾರು ಕೇಳ್ತಾರೆ ಈಗ?
ಹಾಂ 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 ಹಾಂ
ರೈತರ ಕೂಗು ಯಾರು ಕೇಳ್ತಾರೆ ಹೇಳ್ರಿ? ಈಗ ಬರಗಾಲ ಐತಿ. ಈಗ ಸಿದ್ದರಾಮಯ್ಯ ಹೇಳಿದ್ರೆ ಮೊನ್ನೆ ಏನು ಹೇಳಿ ಗೊತ್ತೇನು ಸರ್?
ಹಾಂ
ರೈತರಿಗೆ ಒಂದು ವಾರದಲ್ಲಿ ಬರೀ ಪರಿಹಾರ ಹಾಕ್ತೀನಿ ಅಂತ.
ಹಾಂ.
ವಾರ ಎಷ್ಟು ಬರ್ತದೆ ಸರ್ ತಿಂಗಳಲ್ಲಿ?
ನಾಲ್ಕು ವರ್ಷ ರೀ.
ಹಾಂ, ತಿಂಗಳಲ್ಲಿ ನಾಲ್ಕು ವಾರ ಬರ್ತಾವೆ.
ಹಾಂ ಹಾಂ
ಒಂದು ವರ್ಷಕ್ಕೆ ಎಷ್ಟು ತಿಂಗಳು ಅಕ್ಕವು?
ಹನ್ನೆರಡು ತಿಂಗಳು ರೀ.
ಹನ್ನೆರಡು ಹನ್ನೆರಡು ವಾರ ಆಗೋ ಆಗತ್ತವ, ಒಂದು ನಾಲ್ಕು ನಾಲ್ಕೆಂಟು ವಾರ ಅದು.
ನಲ್ವತ್ತೆಂಟು.
ಮತ್ತು ಅದೇ ಥರ ಹೇಳ್ಕೊತ ಹೋಗುದು ಸರ್. ರೈತರಿಗೂ ಯಾರು ಕೇಳ್ತಾರೆ?
ಹಾಕೇ ಇಲ್ಲ ರೀ.
ಯಾರು ಕೇಳಲ್ಲ ನೀವು ಹಾಕಿರೋದು.
ಹಾಂ ಹಾಂ ಸರ್.
ನೀವು ಮೀಡಿಯಾದವ್ರು ಬಂದಿರಿ ಈಗ, ಈಗ ನೀವು ರೈತರ ಪರ ಮಾತಾಡ್ತೀರಿ.
ಹೌದು ರೀ ಸರ್.
ನೀವು ಎಲ್ಲೇ ಹೋರಿ ರೈತರ ಪರ ಮಾತಾಡ್ತೀರಿ.
ಹೌದು ಸರ್.
ರೈತರಿಗೆ ಏನು ಅನ್ಯಾಯ ಆಗಿದೆ ಯಾರು ವಿಚಾರ ಮಾಡ್ತೀರಿ?
ಹೌದು ಹೌದು ಸರ್, ಆಗ್ತಾಯಿದೆ, ಅನ್ಯಾಯ ಆಗ್ತಾಯಿದೆ. ಅದನ್ನೇ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಾನು.
ಹಾಂ, ನಮ್ಮ ಪ್ರಧಾನಿ ಹೇಳಿದ್ರು, ಹಾಂ, ರೈತರ ಆದಾಯ ದ್ವಿಗುಣ.
ಹಾಂ ಹಾಂ.
ಏನು ಸರ್ ಏನಾಗಿದೆ ದ್ವಿಗುಣ?
ಏನು ಹೆಲ್ಪೇ ಇರಲಿಲ್ಲ ಅಂದ್ರೆ ಹೆಂಗೆ ದ್ವಿಗುಣ ಆಗುತ್ತೆ ರೀ?
ಇಲ್ಲ ಇಲ್ಲ, ನಾನು ನಿಮ್ಗೆ ಮೀಡಿಯಾದ ಕೈ ಮುಗಿದು ಕೇಳ್ತೇನೆ, ಎಲ್ಲ ಮೀಡಿಯಾ ನಾನು ಆದ್ರೆ ನಾವು ಮಾತಾಡಬಾರ್ದು.
ಹಾಂ,
ಈಗ ನೀವು ನಮ್ಮ ತೋಟಕ್ಕೆ ಬಂದಿರಿ, ನಾನು ನಿಮ್ಗೆ ಕೂತು ಮಾತಾಡಿ ನಿಮ್ಮ ಮರ್ಯಾದೆ ತೆಗೆದ ಪ್ರಶ್ನೆ ಇಲ್ಲ.
ಅದೇ ಸರ್. ಹೌದು ಸರ್. ಹೌದು ಸರ್.
ಆ ನಾನು ನಿಮ್ಗೆ ಪ್ರಶ್ನೆ ಮಾಡಬೇಕಾಗಿದೆ.
ಹೌದು ಸರ್.
ಹಾಂ, ಇವತ್ತು ಎಲ್ಲ ಮೀಡಿಯಾದಾಗ ಹೇಳ್ತೀರಿ ನಮ್ಮ ಪ್ರಧಾನಿ ಆ ಥರ ಈ ಥರ, ನಮ್ಮ ಸಿದ್ದರಾಮಯ್ಯ ಆ ಥರ.
ಹಾಂ.
ಯಾರು ನೋಡ್ರಿ ರೈತರಿಗೆ ಯಾವನೂ ಅಲ್ಲ.
ಯಾರು ಯಾರು ನೋಡಲ್ರಿ.
ಮತ್ತು ನೀವು ಮಾತಿಗೊಮ್ಮೆ ರೈತ ದೇಶದ ಬೆನ್ನೆಲುಬು, ಬೆನ್ನೆಲುಬು ಅಲ್ಲ ಸರ್, ಎಲುಬು ಮುರಿ ಆಗ್ತೀರಿ ನೀವು.
ಹೌದು ರೀ. ಹಾಂ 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 ಹಾಂ. ಸರಿ ಸರಿ. ಇವಾಗ ರಾಜಕಾರಣಿಗಳು ಬರೀ ಮಾತಾಡಿ ಹೋಗ್ತಾರೆ, ಹೆಲ್ಪ್ ಮಾಡುವಲ್ಲ ರೈತರಿಗೆ. ಇಲ್ಲ, ನಾನು ಒಬ್ಬ ರೈತಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ರೈತರಿಗೆ ರೈತನಿಂದೇ ರೈತ ಹೆಲ್ಪ್ ಆಗ್ಬೇಕು ಹೊರತಾಗಿ ಯಾವ ರಾಜಕಾರಣಿಗಳು ಮಾಡಲ್ರಿ ಹೆಲ್ಪ್ ರೈತರಿಗೆ. ಯಾರು
ಹೌದು ಸರ್, ರೈತ ರೈತ ಹೆಂಗ್ರಪ್ಪ ಹೇಳಿ ಸರ್. ನಾನು ಈಗ ಏನು ಮಾಡೋದು ಸರ್?
ಅದೇ.
ನಾವು ಈಗ ಬೆಳೆ ಸರ್, ಈಗ ನಾವು ಬೆಳಗಿದ ಮೇಲೆ ಒಂದು ಲಕ್ಷ ರೂಪಾಯಿ ರೇಟ್ ಹೇಳ್ತಿದ್ರು, ಇವತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹೇಳ್ತಾರೆ.
ಹ್ಞೂ ಹಾಂ,
ಅದಕ್ಕೆ ಯಾರು ಹೇಳ್ತಾರೆ ಸರ್?
ಅದೇ ಅದೇ ಅದೇ.
ಹಾಂ, ಇವತ್ತು ನಾವು ಬೆಳಿಬೇಕಾದ್ರೆ ಅದಕ್ಕೆ ರೈತನ ಏನೈತೆ ಗೊತ್ತಿಲ್ಲ.
ಹೌದು ಹೌದು. ಹಾಂ ರೀ.
ಆದ್ರೆ ಈಗ ನಮ್ಮ ಹತ್ರ ನೀವು ನಾವು ನಿಮ್ಗೆ ಕೇಳಿ ನೀವು ಹೆಲ್ಪ್ ಮಾಡ್ತೀರಿ. ಕೆಲವು ಬಡವ್ರು ಯಾರು ಹೆಲ್ಪ್ ಮಾಡಂಗಿಲ್ಲ, ಅವ್ರು ಹಾಕೋ ಸಾಯ್ತಾರೆ.
ಹೌದು ಸರ್.
ಅವಾಗ ಏನು ಮಾಡ್ತೀರಿ?
ಹೌದು ಹೌದು ಹೌದು. ಹೆಲ್ಪ್ ಬೇಕು ರೀ. ಗೌರ್ಮೆಂಟ್ದವ್ರು ಬರೀ ಮಾತಾಡ್ತಾರೆ ನೀವು ಅಂದಂಗೆ, ನಿಜವಾಗಿ ರೈತರಿತನ ಬಂದು ಹೆಲ್ಪ್ ಬರ್ತಾ ಇಲ್ಲ, ಅವ್ರದ್ದು ಯಾರೂ ನೋಡ್ತಾ ಇಲ್ಲ. ಸರಿ ಅದ ಸರ್. ಈಗ ನೀವು ಮೆಣಸಿನ್ಕಾಯಿ ಒಂದು ಬಿಟ್ಟು ಮತ್ತೇನೇನು ಆಕಾರ ಮಾಡಿದ್ರಿ ತೋಟನಾಗ?
ನನ್ನ ಹೊಲ್ದಾಗ ನೋಡಿ ಸರ್, ಒಂದು ಇಪ್ಪತ್ತು ಮಾವಿನ ಗಿಡ ಅದಾವ.
ಹಾಂ ಹಾಂ.
ಹಾಂ, ಒಂದು ಐವತ್ತು ಪೇರು.
ಅದರಿಂದ ಏನು ಆದಾಯ ಬರುತ್ತೆ ರೀ? ಇಪ್ಪತ್ತು ಇಪ್ಪತ್ತು ಮಾವಿನಗಳದ್ದು ಯಾವ ಜಾತಿ ಅದ ರೀ ಸರ್ ಅದು?
ಹಾಂ, ಬರ್ತ ಸರ್, ಬರ್ತ. ನಾವು ಆದಾಯ ಹೆಂಗೆ ಬರುತ್ತೆ ಸರ್?
ಲೋಕ್.
ಇದರಲ್ಲಿ ಆಪ ಆಪಸ್ ಇದೆ ಸರ್.
ಹಾಂ
ಹಾಂ, ಆಪಸ್ ಇದೆ, ಮಲ್ಲಿಕಾ ಇದೆ, ಮತ್ತು ಮಾರ್ಗೋ ಇದೆ, ಎಲ್ಲ ಥರ ಇದೆ ಸರ್.
ಹಾಂ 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 ಹಾಂ. ಆ ಇಲ್ಲೇ ಹೋಗುತ್ತಾವ್ರಿ ಇಲ್ಲೇ.
ಹಾಂ, ಪೈರಿ ಇದೆ, ಕಚ್ಚಿ ಕ ಕಚ್ಚಿ ಕಲಿ ಇದೆ.
ಹಾಂ ಹಾಂ. ಅಲ್ಲ, ಇದೇ ಇಲ್ಲೇ ಲೋಕಲ್ ಮಾರ್ಕೆ.
ನಾ ಇಲ್ಲೇ ಲೋಕಲ್ ಮಾರ್ತೀವಿ ಸರ್, ಎಲ್ಲಿ ಮಾರಲ್ಲ.
ಹಾಂ ಹಾಂ, ಲೋಕಲ್ ಮಾರ್ತೀರಿ.
ಹಾಂ, ಆದಾಯ ಹೆಂಗೆ ಸರ್?
ಹಾಂ,
ನಾವು ಅದಕ್ಕೇನೋ ಯೂಸ್ ಮಾಡೇ ಇಲ್ಲ. ಹಾಂ, ಯಾಕಂದ್ರೆ ನಾವು ಎಲ್ಲ ಕೆಲವರು ಯೂಸ್ ಮಾಡ್ತಾರೆ ಗೊಬ್ಬರ ಎಣ್ಣೆ ಅದು, ಅದಕ್ಕೆ ಆದಾಯ, ಅದಕ್ಕೆ ನಾವು ಖರ್ಚು ತೆಗಿಬೇಕಾಗತ್ತೆ.
ಅದೇ ಅದೇ ಸರ್. ಹಾಂ ಹಾಂ.
ನಾ ಏನೋ ಅದಕ್ಕೆ ಆದಾಯನೇ ಅದಕ್ಕೆ ಖರ್ಚು ಮಾಡಲ್ಲ, ಆದಾಯ ಎದೆಲ್ಲ ಬಂದಿಲ್ಲ ನನಗೆ ಸರ್.
ಖರ್ಚೇ ಮಾಡಿ. ಸರಿ ಸರಿ, ಎಲ್ಲ ಬಂದಿದ್ದು ನಿಮಗೆ. ಮಾವಿನಕಾಯಿ ಬಿಟ್ಟು ಮತ್ತೆ ಏನೋ ಅಂದ್ರಿ ಸರ್?
ತೆಂಗಿನ ಗಿಡ ಮೂವತ್ತೈದು ಸರ್.
ಮೂವತ್ತೈದು, ಅದನ್ನು ಆದಾಯ ಬರುತ್ತೆ ರೀ.
ಹಾಂ, ಅದನ್ನೂ ಆದಾಯ ಬರುತ್ತೆ.
ಅದು ಇಲ್ಲೇ ಲೋಕಲ್ ಇದು ಮಾಡೋದು.
ಲೋಕಲ್ ಸರ್, ಮನೆಗೆ ಮಾಡ್ತೀವಿ ಲೋಕಲ್ ಸರ್.
ಅಚ್ಚಾ ಅಚ್ಚಾ, ಲೋಕಲ್. ಮತ್ತು ತೆಂಗಿನಕಾಯಿ, ಮಾವಿನ ಹಣ್ಣು, ಮೆಣಸಿನ್ಕಾಯಿ, ಪೇರುಗಿಡ ಎಷ್ಟು ಸರ್?
ಪೇರು ಗಿಡ ಸರ್, ಅವು ಮೂವತ್ತೈದು ಸರ್.
ಮೂವತ್ತೈದು.
ಹಾಂ,
ಅದನ್ನು ಯಾವ ಜಾತಿ ಅದ ರೀ ಸರ್ ಪೇರುಗಿಡ?
ಅದು ನೀಲಮ್ ಇದೆ ಸರ್, ಕಲಿ ಅದಕ್ಕೆ ದೊಡ್ಡ ಬರ್ತದೆ ಸರ್.
ನೀಲಮ್. ಅದು ಎಲ್ಲಿ ತಂದಿರಿ ಅಗಿ?
ಅದು ನಮ್ಮ ಪೂಜಾರಿ ಒಬ್ರು ತಂದರು ಸರ್, ಅವ್ರು ತಂದು ನಮ್ಗೆ ಕೊಟ್ಟಿದ್ರು.
ಅಚ್ಚಾ ಅಚ್ಚಾ, ಓಕೆ.
ಒಂದು ಒಂದೂರ ಐವತ್ತು ರೂಪಾಯಿ ಆಗಿದೆ ಸರ್ ಅದು, ಅವ್ರು ತಂದು ಕೊಟ್ಟಿದ್ದು ಸರ್.
ಹ್ಞೂ, Okay sir, okay. ಈಗ ನೀವು ಬಬಲೇಶ್ವರ ಫಾರ್ಮ್ ಅಂತ ಹೇಳಿದ್ರಲ್ಲ, ನರ್ಸರಿ, ಆ ನರ್ಸರಿ ಒಳಗೆ ಏನೇನು ಕೊಡ್ತಾರೆ ಸರ್ ಅವರು?
ಹಾಂ ರೀ, ಸಂಜು ನರ್ಸರಿ. ಹಾಂ ರೀ. ಅವರು ನನಗೆ ಮೆಣಸಿನಾಗೆ ಸರ್, ಮತ್ತು ಇದು ಟಮಾಟೊ, ಬದ್ನಿ, ಮತ್ತು ಕಬ್ಬ, ಇದು ಏನಂತಾರೆ ಇದು ಕಡಂಗ್ಲಿ, ಮತ್ತು ಇನ್ನೊಂದು ಇರ್ತದಲ್ಲ ರೀ ಏನು ವೈಟು
ಮೆಣಸಿನಾಗಿ. ಹ್ಞೂ ಹಾಂ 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 ಇದು ತರ್ಬೂಜ್.
ತರ್ಬೂಜ್.
ಹಾಂ ಹಾಂ
ಇಷ್ಟು ಗೊತ್ತು ಸರ್, ಉಳ್ಕಿದವ ಏನು ಕೊಡ್ತಾರೆ ಗೊತ್ತಿಲ್ಲ.
ಅದೇ ಅದೇ ಅಷ್ಟು ಕೊಡ್ತಾರೆ. ಓಕೆ ಓಕೆ ಸರ್. ಹ್ಞೂ, ಭಾಳ ಆನಂದ ಐತೆ ಸರ್ ನಿಮ್ಮ ಹತ್ರ ಬಂದು ನಮ್ಗೆ ನಿಮ್ಮ ಪ್ರಶಸ್ತಿ ಬಂದ ಅಂತ ನಾವು ಪೇಪರ್ ಓದ್ ಕೂಡಲೇ ಬಂದೆವು. ಈಗ ನಿಮ್ಮ ಲಾಸ್ಟ್ ನಿಮ್ಮ ರೈತರಿಗೆ ಏನು ಸಂದೇಶ ಕೊಡ್ತೀರಿ ಸರ್ ನಿಮ್ಮ?
ರೈತರಿಗೆ ಇಷ್ಟ ಸಂದೇಶ ಸರ್, ಈಗ ಎಲ್ಲೇ ಒಂದು ಅಗಿ ತಗೋರಿ, ಏನೇ ಒಂದು ಹಚ್ಚಿರಿ, ನಮಗೆ ಯಾವ ಮೋಸ ಮಾಡಲ್ಲ, ಅವ್ನ ಬಲ್ಲಿ ತಗೋರಿ, ಒಂದು ಚಲೋ ಕಂಪ್ನಿ ಅಗಿ ತಗೋರಿ, ಅದು ಮಾತ್ರ ಪ್ರೊಡಕ್ಟ್ ಮಾಡಿ ನಮಗೂ ಆದಾಯ ಬರುತ್ತೆ.
ಹ್ಞೂ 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 ಸರಿ ಸರ್.
ಹಾಂ, ಅದ್ರ ಮುಖಾಂತರ ರೈತರಿಗೆ ಹೇಳಕ್ಕೆ ಇದಕ್ಕೆ ಮುಂಚೆ ಯಾಕಂದ್ರೆ ನನಗೆ ದೊಡ್ಡ ರೈತರು ಇರ್ತಾರೆ ಸರ್, ರೈತರಿಗೆ ಹೇಳೋ ಅವಶ್ಯಕತೆ ಇರಲ್ಲ.
ಹೌದು ಸರ್.
ನಾನು ಇವತ್ತಿಂದ ಸಣ್ಣ ಕೂಸಿದ್ದಂಗೆ ನಾನು, ಹಾಂ, ಅವ್ರ ಮುಂದೆ ಈಗ ದೊಡ್ಡ ರೈತರು ಅವ್ರ ಮುಂದೆ ನಾನು ಸಣ್ಣ ಕೂಸಿದ್ದಂಗೆ, ಅವ್ರು ಹೆಚ್ಚಿಗೆ ಸ ಹೇಳಿದ್ರಲ್ಲಿ ಏನು ಉಪಯೋಗ ಮಾರ್ಜಿನ್ ಇರಲ್ಲ ಸರ್.
ಇರಲ್ಲ ಇರಲ್ಲ. ಹೌದು ಸರ್, ಹೌದು ಹೌದು ಸರ್. ಹಾಂ, ಇಲ್ಲ ಇಲ್ಲ, ನಿಮ್ಮ ಅನುಭವ ಅಷ್ಟೇ ಹೇಳಿದ್ರು.
ಅದೇ ಹೇಳ್ತಾರೆ.
ನಿಮ್ಮ ನೀವೀಗ ಹೇಳಿದ್ರಲ್ಲ ನಮಗೆ ಲಿಂಬೆ ಹಣ್ಣದಾಗ ಏನೂ ಪ್ರಾಫಿಟ್ ಬರಲಿಲ್ಲ ಅಂತ ತಿಳ್ಕೊಂಡು ಅದನ್ನು ತೆಗೆದು ಹೋಗಿದೆ, ತೆಗೆದು ಹೋಗಿ ಮೆಣಸಿನ್ಕಾಯಿ ಹಚ್ಚಿ ಮೆಣಸಿನ ನನಗೆ ಲಾಭ ತಂದು ಕೊಡ್ತು ಅನ್ನೋ ಮಾತು ಹೇಳಿದ್ರಲ್ಲ, ಇದೇ ರೈತರಿಗೆ ಅನುಭವ ಆಗೋದು.
ಹೌದು ಸರ್.
ಈಗ ಏನಾಗ್ಯದ್ರಿ, ಎಲ್ಲರೂ ಲಿಂಬೆ ಗಿಡ ಹಚ್ಚೋದು, ಎಲ್ಲರೂ ದ್ರಾಕ್ಷಿ ಹಚ್ಚೋದು, ಎಲ್ಲರೂ ದಾಳಿಂಬೆ ಹಚ್ಚೋದು.
ಸರ್ ಇನ್ನೊಂದು ಇನ್ನೊಂದು ಸಂದೇಶ ಸರ್, ಇನ್ನೊಂದು ಹೇಳ್ಬೇಕಂದ್ರೆ ಇನ್ನೊಂದು ಸರ್, ರೈತರಿಗೆ ಏನೇ ಹೇಳ್ಬೇಕು ಎಲ್ಲರಿಗೂ ಮನೆ ಮಾಡಿ ಹೇಳ್ತೀವಿ ಸರ್, ತಿಪ್ಪೆ ಗೊಬ್ಬರ, ಆಕಳ ಗೋಮೂತ್ರ ಇದು ಮಾತ್ರ ಯೂಸ್ ಮಾಡಿ, ಯೂಸ್ ಯೂಸ್ ಮಾಡಿ ಫ ಫಲವತ್ತತೆ.
ಹಾಂ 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 ಇದು ಕಂಪಲ್ಸರಿ ಯೂಸ್ ಮಾಡ್ಬೇಕು ರೀ. ಹಾಂ, ಫಲವತ್ತತೆ ಹೆಚ್ಚಾಗ್ತಾ ಬೆಳೆನೂ ಭಾಳ ಚೆನ್ನಾಗಿ ಬರ್ತದೆ.
ಈಗ ನಾ ಮೊನ್ನೆ ನನಗೆ ಒಬ್ರು ಹೇಳಿದರು, ಅವ್ರು ಕೌಟೆ ಸರ್ ಕಿಸಿ ಅವ್ರು ಹೇಳಿದ್ರು, ನಾವು ನೇಗಿಲಿ ಹೊಡಿಬೇಕಾದ್ರೆ ನಮ್ಮ ಪೂರಾ ಭೂಮಿ ಹದಗೆಟ್ಟು ಹೋಗಿರ್ತೀವಿ, ಎಲ್ಲ ಕೆಟ್ಟು ಹೋಗಿದೆ.
ಹಾಂ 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 ಹಾಂ
ಹಾಂ, ಅದಕ್ಕೆ ಏನೇ ಇದ್ದರೂ ಯೂರಿಯಾ ಡಿ ಎಫ್ ಹಾಕ್ತಲ್ಲ, ಮುಂದೆ ನಮ್ಮ ಭೂಮಿ ತಾಯಿಗೆ ನಾವು ಪೂರಾ ಸಂಪೂರ್ಣ ಹಾಳು ಮಾಡಿ ನಾಶ ಮಾಡ್ತಾ ಹಾಂ ನಾಶ ಮಾಡ್ತಾ ಹೇಳಿದ್ರು ಅವರು.
ಹಾಂ ಹಾಳು ಮಾಡ್ದಂಗೆ ಹಾಳು ಮಾಡ. ಹೌದು ಹೌದು.
ಅದೇ ಥರ ನಾನು ಮೊನ್ನೆ ಎರಡು ಮೂರು ಸಲ ಹೋಗಿದ್ದೆ ಫಂಕ್ಷನ್ಗೆ, ಅಲ್ಲಿ ತಿಳಿದಿದ್ದೇನೆ.
ಹಾಂ ಸರ್.
ಆದ್ರೆ ಅವ್ರು ಹೇಳಿದ ಪ್ರಕಾರ ಮನಗಂಡು ಕಂಡು ನಾನು ಒಂದು ಆಕ ಎರಡು ಆಕಳು ತಂದಿದ್ದೇನೆ.
ಹಾಂ ಸರ್. ಎರಡು ಆಕಳು ತಂದಿರಿ, ಅದು ಒಂದು ಎಮ್ಮೆ, ಹಾಂ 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 ಎಲ್ಲ ಗೊಬ್ಬರ ಅಲ್ಲಿ ಸಾವಯವ ಗೊಬ್ಬರ ಇಲ್ಲೇ ತಯಾರಾಗಿ ಬಿಡುತ್ತೆ ನಿಮ್ಮದು.
ಹಾಂ, ಒಂದು ಎಮ್ಮೆ, ಒಂದು ಮೂವತ್ತು ಕೋಳಿ. ಯಾಕಂದರೆ ಗೊಬ್ಬರ, ಹಾಂ ಗೊಬ್ಬರ ಅಲ್ಲಿ. ಹಾಂ ಸರ್,
ಕೋಳಿ ಗೊಬ್ಬರ ಅಂತೂ ಶ್ರೇಷ್ಠ ಬಿಡ್ರಿ, ಆಕಳದು ಶ್ರೇಷ್ಠ.
ಅದೇ ಸರ್, ಅದೇ ಸರ್. ಹಾಂ
ಅದನ್ನು ತಂದು ಅದನ್ನು ಉಪಯೋಗ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದಾಯ್ತು ರೀ ಅದು. ಓಕೆ ಓಕೆ ನೋಡಿ ರೈತ ಬಾಂಧವರೇ, ನಾವಿವತ್ತು ಬಂದು ಗುಡು ಸಾಬ್ ಅವ್ರ ಹತ್ರ ಎಲ್ಲ ಕೇಳಿದೆವು ನಾವು, ಅವ್ರ ಅನುಭವ ಹೇಳಿದ್ರು. ನಾನು ಇನ್ನೂ ಹೊಸದಾಗಿ ಮಾಡ್ತಾಯಿದ್ದೀನಿ. ನನಗೆ ಸಾವಯವ ಕೃಷಿಯಿಂದ ನನಗೆ ಒಳ್ಳೇದು ಅನ್ಸದ. ಆಕಳ ಮೂತ್ರ, ಆಕಳ ಹೆಂಡಿ, ಕೋಳಿ ಕೋಳಿ ಎಲ್ಲ ಕೋಳಿ ಇದು ಗೊಬ್ಬರ ಎಲ್ಲ ಹಾಕೋದ್ರಿಂದ ಭೂಮಿ ಫಲವತ್ತತೆ ಆಗ್ತದೆ. ಇವತ್ತು ಅವರು ಮೆಣಸಿನ್ಕಾಯಿ ಹಾಂ ಈಗ ಈಗಿನ ಇದರೊಳಗೆ ಈಗ ಬಂದಿದ್ದೇ ಒಂದು ಆರು ಲಕ್ಷ ರೂಪಾಯಿದು ಆಗುತ್ತೆ. ಈಗ ಇನ್ನು ಸೆಕೆಂಡ್ ಕಟಿಂಗ್ ಅದ, ಅದು ಎಲ್ಲ ಲಾಗೋಡಿ ಗೀಗೋಡಿ ಖರ್ಚು ತೆಗೆದ್ರೂ ಇವ್ರಿಗೆ ಆರು ಲಕ್ಷ ನಿವ್ವಳ ಹೋಗಿತ್ತು. ಹಾಂ, ಮೂರುವರೆ ಎಕರೆನಲ್ಲಿ ನೋಡಿ ನೀವು ಇವರಿಂದ ಕಲೀರಿ, ಇವರ ಅನುಭವ, ಹಾಂ ಹೊಸ ಅನುಭವ ಹೇಳ್ತಾ ಇದ್ದಾರೆ ಅವರು. ಹಾಂ ಇಲ್ಲಿ ಲೋಕಲ್ ಇದ್ರೊಳಗೆ ಈ ಥರ ನಾ ಮಾಡೀನಿ ಅಂತ ಹೇಳ್ತಾರೆ. ಹಾಂ ಭಾಳ ಆನಂದ ಐತೆ ಅವ್ರ ಹತ್ರ ಬಂದು. ಹಾಂ ರೈತರ ಸಂಬಂಧ ನಾವು ಇಷ್ಟು ದೂರ ಬಂದು ಅವ್ರ ಅನುಭವಗಳನ್ನು ನಿಮಗೆ ಹೇಳ್ತಿರ್ತೇವೆ. ನಿಮ್ಮಲ್ಲಿ ಯಾರಾದರೂ ಸಾವಯವ ರೈತರಿದ್ರೆ ಹೇಳ್ರಿ, ನಾವು ಬಂದು ಅಲ್ಲಿಗೆ ಮಾಡ್ತೇವೆ. ನಾವು ಯಾರಿಂದಲೂ ಒಂದು ಪೈಸಾ ತೊಗೊಳೋದಿಲ್ಲ. ನೀವು ನಮಗೆ ಟೀ ಸಹಿತ ಕುಡಿಸ್ಬೇಡ್ರಿ, ಟಿಫಿನ್ ಕೂಡ ಮಾಡಬೇಡ್ರಿ, ಎಲ್ಲ ನಾವು ಹಾಕಿ ಬರ್ತೇವೆ. ನಾವು ನಮ್ಮದು ಏನಪ್ಪ ಅಂದ್ರೆ ರೈತರಿಂದ ರೈತರಿಗೆ ಇವ್ರ ಅನುಭವ ಅವ್ರಿಗೆ ಹೋಗಲಿ, ಅವ್ರ ಅನುಭವ ಇವ್ರಿಗೆ ಬರಲಿ, ಒಬ್ರಿಗೊಬ್ರು ಅನುಭವ ಮಾಡಿ ಅಲ್ಲೇ ಸ್ವಲ್ಪ ಸುಧಾರಣೆ ಮಾಡಿಕೊಂಡ್ರೆ ಎಷ್ಟೋ ಉತ್ಪನ್ನ ಹೆಚ್ಚಾಗುತ್ತೆ ಅಂತ ತಿಳ್ಕೊಂಡು ನಾವು ಇದನ್ನು ಮಾಡ್ತಾಯಿದ್ದೀವಿ. ಹಾಂ ಭಾಳ ಆನಂದ ಆಯಿತು.
ಸರ್ ನಿಮ್ಮ ಹೆಸರು
ನಿಮ್ಮಲ್ಲಿ ನಿಮ್ಮಲ್ಲಿ ಯಾರಾದರೂ ಇದು ಮಾಡಿದ್ರೆ ಹೇಳಿ. ಹಾಂ
ಸರ್? ಇನ್ನೊಂದು ನಿಮ್ಮ ಹೆಸರು?
ಸರ್, ನಾನು I G Kannur ಅಂತ ನನ್ನ ಹೆಸರು.
ಸರ್ ನಮಸ್ಕಾರ. ರೈತ ಬಂದರು ಇನ್ನೊಂದು ವಿಶೇಷ ಹೇಳ್ತಾರೆ.
ಹ್ಞೂ
ಇವರು ನನಗೆ ಯಾವಾಗ ಫೋನ್ ಮಾಡಿದ್ರು, ನಾನು ರೀ I G Kannur ನಿಮ್ಮ ತೋಟಕ್ಕೆ ಬಂದಿದ್ದೀವಿ, ನಾನು ಒಂದು ತಲೆ ಊಟಕ್ಕದೆ ಸರ್ ಕರೆದ್ರೆ ಒಂದು ಕಪ್ ಟೀ ಕುಡ್ಲಿಕ್ಕೆ ಒಲ್ಲಂದ್ರು ಅವರು.
ಹಾಂ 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 ಇಲ್ಲ ಇಲ್ಲ ಇಲ್ಲ, ಊಟ ಮಾಡಿ ಬಂದಿರ್ತೇವೆ ರೀ ನಾವು.
ಹಾಂ, ಇಲ್ಲ ಒಂದು ಕಪ್ ಟೀ ಒಂದು ತಂಡ ಏನು ಕುಡ್ಲಿಕ್ಕೆ ನಾನು ಹೇಳಿದೆ ಸರ್ ಟೀ ಕುಡ್ಲಿಕ್ಕೆ ನಮ್ಮ ಬಳಿ ಬರಬೇಡ, ನೀವು ಊರಿಗೆ ಹೋಗ್ಬಿಟ್ಟು ಹೇಳಿದೆ.
<laughs> ಮೆಹಮಾನ್ ನವಾಜಿ ಬೇಕು ಅಂತ ಅವ್ರ ಗುಣ ದೊಡ್ಡದದು.
ಹಾಂ, ಇಂಥ ಇಲ್ಲ ಇಂಥ
ಮೆ ಊಟ ಕೇಳಿದ್ರು, ಊಟ ಮಾಡಿಸ್ತಾ ಅಂದರು, ನೀವು ಕೂಲ್ ಡ್ರಿಂಕ್ಸ್ ಕೊಡ್ರಿ, ಚಹಾ ಕೊಡ್ರಿ, ನಮ್ಮ ಮೊದಲು ಮೆಹಮಾನ್ ನವಾಜಿ ನೋಡ್ರಿ, ಅವ್ರ ಗುಣ ನೋಡ್ರಿ ಅಂತ ದೊಡ್ಡದು.
ನಾನು ಹೇಳಿದೆ ಸರ್ ಇದು ಬರ್ಲಿಕ್ಕೆ ನೀವು ನಮ್ಮ ತೋಟಕ್ಕೆ ಬರೋದು ಅವಶ್ಯಕತೆ ಇಲ್ಲ, ನೀವು ಶಿವ ನಿಮ್ಮ ಊರಿಗೆ ಹೋಗ್ರಿ.
ಹಾಂ
ಇಂಥ ಕಾಲಮಾನದಲ್ಲಿ ಇಂಥ ನಿಷ್ಠಾವಂತ ಪ್ರೆಸ್ ರಿಪೋರ್ಟರ್ ಅಂದರೆ ನಂಬಲಿಕ್ಕೆ ಯಾರನ್ನೂ ಸಾಧ್ಯವಿಲ್ಲ.
ಮಾಡಲೇಬೇಕು ಸರ್ ನೀವು ಅಂದ್ರಲ್ಲ, ಈಗ ನಿಮ್ದೊಂದು ತೊಂದರೆ.
ಯಾಕಂದ್ರೆ ಕೇಳ್ರಿ, ನಾನು ಒಂದು ಸಂಘಟನೆಯಲ್ಲಿ ಇದ್ದೇನೆ, ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆಯಲ್ಲಿ ರಾಜ್ಯಾಧ್ಯಕ್ಷ ಇದ್ದೇನೆ. ಆದರೆ ಕೆಲವು ಸಂಘಟನೆಯಲ್ಲಿ ಯಾರು ಒಂದು ಸ್ವಲ್ಪ ಬರ್ರಿ ಅಂದರೆ ಸರ್ ಎರಡು ಸಾವಿರ ಕೊಡ್ರಿ, ಮೂರು ಸಾವಿರ ಕೊಡ್ತಾರೆ. ಅವ್ರು ಒಂದು ಕಪ್ ಚಹಾ ಕುಡ್ಲಿಕ್ಕೆ ಹಿಂದೆ ಹಾಕ್ತಾರಂದ್ರೆ ಇಂಥ ಕಾಲದಲ್ಲಿ ಇಬ್ರು ಇದಾರೆ, ಒಬ್ರು ಇಬ್ರು ಇದಾರೆ. ಹಾಂ, ಇಬ್ರು ಗಾಡಿ ತೊಗೊಂಡು ತೊಡಗೊಂಡ್ರೆ ಅವ್ರಿಗೆ ಏನು ಇನ್ಕಮ್ ಗೊತ್ತಿಲ್ಲ. ಆ ದೇವ್ರು ಇನ್ನೂ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಡಲಿ, ಎಲ್ಲ ಮನೋಭಾವನ ಸರಿಯಾಗಿ ಕೊಡಲಿ, ಅವ್ರಲ್ಲಿ ಹಾರಿಸುತ್ತೆ. ನಮಸ್ಕಾರ
ನಮಸ್ಕಾರ ಸರ್, ಭಾಳ ಭಾಳ ಧನ್ಯವಾದಗಳು. ನಿಮ್ಮ ಒಳ್ಳೆಯತನ, ನಿಮ್ಮ ಮೆಹಮಾನ್ ನವಾಜಿ, ನಿಮ್ಮದು ಅತಿಥಿ ಸತ್ಕಾರ ನೋಡಿ ನಾವು ಬೆರಗಾಗಿದ್ದೆವು. ಹಾಂ ನಿಮ್ಮ ಗುಣಕ್ಕೆ ದೇವರು ಹಿಂಗೆ ಕೊಟ್ಟಿದ್ದಾನ ಅಂತ ನನಗೆ ಅನಿಸ್ತದೆ.
ನಮಸ್ಕಾರ
ನಮಸ್ಕಾರ ಸರ್.
ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ. ಬಂದ್.